ಬಿಜೆಪಿ ಮೇಲೆ ನಿನ್ನೆ ಸಿದ್ದರಾಮಯ್ಯ ಐವತ್ತು ಕೋಟಿ ಆಫರ್ ಆರೋಪ ಮಾಡಿದ್ದಾರೆ. ವಿವಾದದ ಬೆನ್ನಲ್ಲೇ ತಮ್ಮ ಹೇಳಿಕೆ ಬಗ್ಗೆ ಸಿದ್ದರಾಮಯ್ಯ ಸ್ಪಷ್ಟನೆ ಕೊಟ್ಟಿದ್ದು, ಈ ಹಿಂದೆ ಬಿಜೆಪಿಯವರು ಐವತ್ತು ಕೋಟಿ ಆಫರ್ ಮಾಡಿದ್ರು, ನಾನ್ ಹೇಳಿದ್ದು ಹಿಂದೆ ಆಗಿರೋದನ್ನ ಅಂತ ಸಿದ್ದರಾಮಯ್ಯ ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಅದಕ್ಕೆ ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿದ್ದಾರೆ ಅಂದಿದ್ದೆ, ನಾನು ಹೇಳಿದ್ದು ಹಿಂದಿನ ಕಥೆ ಅಂತ ಸಿದ್ದರಾಮಯ್ಯ ಸ್ಪಷ್ಟನೆ ಕೊಡ್ತಿದ್ದಾರೆ.
ಹಿಂದೆ ಮಾಡಿದ್ದದು ಹೇಳಿದ್ದೀನಯ್ಯ, ನೀವು ಓದ್ತಿರೋ ಇಲ್ಲೋ ಸರಿಯಾಗಿ ನನ್ಗೆ ಅರ್ಥ ಆಗಲ್ಲ. ಐವತ್ತು ಕೋಟಿ ರೂಪಾಯಿ ಆಫರ್ ಮಾಡಿದ್ರು, ಆದರೆ ಸಕ್ಸಸ್ ಆಗಲಿಲ್ಲ ಅವರು, ಅದಕ್ಕೆ ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿದ್ದಾರೆ ಅಂತ ಹೇಳಿದ್ದೀನಿ. ಹಿಂದೆ ಮಾಡಿದ್ದದು ಹೇಳಿದ್ದೀನಯ್ಯ, ನೀವು ಓದ್ತಿರೋ ಇಲ್ಲೋ ಸರಿಯಾಗಿ ನನ್ಗೆ ಅರ್ಥ ಆಗಲ್ಲ. ಐವತ್ತು ಕೋಟಿ ರೂಪಾಯಿ ಆಫರ್ ಮಾಡಿದ್ರು, ಆದರೆ ಸಕ್ಸಸ್ ಆಗಲಿಲ್ಲ ಅವರು, ಅದಕ್ಕೆ ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿದ್ದಾರೆ ಅಂತ ಹೇಳಿದ್ದೀನಿ. ಹಿಂದೆ ಮಾಡಿದ್ದದು ಹೇಳಿದ್ದೀನಯ್ಯ, ನೀವು ಓದ್ತಿರೋ ಇಲ್ಲೋ ಸರಿಯಾಗಿ ನನ್ಗೆ ಅರ್ಥ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.